इधर दिखा रहे कन्नಡ ಆತ ಫ್ಯಾಕ್ಟ್ರಿ ಕಿಧರ್ ಜನ. ಈ ಸೆಕ್ಷನ್ನು ಫೌಂಡರ್.
ನಮಸ್ಕಾರ ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ಬಂಧು ಮಿತ್ರರೇ, ಫಾರ್ಟಿ ಪ್ಲಸ್ ಸಿಕ್ಸ್ಟಿ ಪ್ಲಸ್ ಎಲ್ಲರಿಗೂ welcome to Utsav universe. Kelagur tea estate ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ? ಕೆಲವರು ಸಿನಿಮಾಗಳಲ್ಲಿ ನೋಡಿರ್ತೀರ, ಇನ್ನು ಕೆಲವರು ಇನ್ಸ್ಟಾಗ್ರಾಮ್ ರೀಲ್ಸಲ್ಲಿ ನೋಡಿರ್ತೀರಾ. ಇನ್ಸ್ಟಾಗ್ರಾಮ್ ರೀಲ್ಸಲ್ಲಿ ಎಲ್ಲಿ ನೀವು ಕೆಳಗೂರು ಟೀ ಎಸ್ಟೇಟ್ ಜಾಸ್ತಿ ನೋಡೋದಕ್ಕಿಂತ ಜಾಸ್ತಿ ಮಕ್ಕದ ಮೇಲೆ ಮೂರು ಕೆ ಜಿ ಮೇಕಪ್ಪು, ಮಂಡಿ ಕೆಳಗೆ ಮೂರು ಇಂಚು ಚಡ್ಡಿ ಹಾಕೊಂಡು ರೀಲ್ಸ್ ಮಾಡೋ ರಾಣಿಯರನ್ನೇ ಜಾಸ್ತಿ ನೋಡಿರ್ತೀರ. ಬಾದಲ್ ಬರ್ಸೆ ಬರ್ಗೆಟೋರೆ ಸೋಮಣ್ಣೋರ್ ಸೇಂದಿ ಅಂತ. ಸೊ ನಿಮಗೆ ಟೀ ಕುಡಿಯೋದು ಗೊತ್ತು, ಟೀ ಮಾಡೋದು ಗೊತ್ತು, ಆದರೆ ಟೀ ಫ್ಯಾಕ್ಟ್ರಿಲಿ ಟೀ ಪುಡಿ ಹೆಂಗೆ ರೆಡಿ ಆಗುತ್ತೆ ಅಂತ ಗೊತ್ತಾ? ಎಷ್ಟು ಪ್ರೋಸೆಸ್ ಇದೆ ಅಂತ ಗೊತ್ತಾ ಅಲ್ಲಿ? ಬನ್ನಿ, ಇವತ್ತು ನಾನು ನಿಮ್ಮನ್ನು ಟೀ ಫ್ಯಾಕ್ಟ್ರಿ ಒಳಗೆ ಕರ್ಕೊಂಡು ಹೋಗ್ತೀನಿ.
ನಡೀರಿ ಮತ್ತೆ ಹೋಗುವ.
ಹಾ, ಕಸ್ಟಮರೇ ನಮ್ಮ ದೇವರು. ಒಂದು ನಿಮಿಷ, ಇದು ಸ್ವಲ್ಪ ಪ್ರೈವೇಟ್ ಆಗ್ತದೆ.
ಓಕೆ, ಹೊರಡೋಣ. ಮಾಮೂಲಿ ರೂಟಲ್ಲಿ ಏನೋ ಸ್ವಲ್ಪ ರೋಡ್ ಕೆಲಸ ನಡೀತಾ ಇದೆ ಅಂತ ಹಂಗಾಗ್ಬಿಟ್ಟು ಇಲ್ಲಿ ಒಳ ರೂಟಿಂದ ಹೋಗೋಣ. ಸೊ ನನಗೆ ಒಳಗೆ ಇಲ್ಲಿ ಎಂಟ್ರಿ ಹೇಗೆ ಸಿಕ್ತು ಅಂತ ಹೇಳಿದ್ರೆ, ನಮ್ಮ ಮಾವ ಸುಮಾರು ವರ್ಷದಿಂದ ಇಲ್ಲೆಲ್ಲ ಕೆಲಸ ಮಾಡಿಸ್ತಿದ್ದಾರೆ ಕೆಳಗೂರು ಟೀ ಎಸ್ಟೇಟಲ್ಲಿ ಎಲ್ಲ. ಹಂಗಾಗ್ಬಿಟ್ಟು ಅವ್ರ ಮುಖಾಂತರ ನಾನು ಇವಾಗ ಯಾವಾಗಲೂ ಹೇಳೋರು ನನಗೆ ಮನೇಲಿ ಬಂದ್ಬಿಟ್ಟು, ಅಲ್ಲಿ ಶ್ರೀರಾಮಚಂದ್ರ ಮೂವಿ ಇಲ್ಲೇ ನಡೆದಿದ್ದು ನೋಡು, ಅಲ್ಲಿ ಅಷ್ಟು ಫಿಲ್ಮ್ ನಡೆಯುತ್ತೆ, ಇಷ್ಟು ಫಿಲ್ಮ್ ನಡೆಯುತ್ತೆ ನೋಡಿ, ಈ ಬಂಗ್ಲೆ ಹತ್ರ ಎಲ್ಲ ನಾವು ಇರ್ತಿದ್ವಿ, ಅದು ಇದು ಅಂತ ಹೇಳ್ಬಿಟ್ಟು ಸುಮಾರು ಅವಾಗ್ಲಿಂದನೇ ನನಗೆ ಹುಚ್ಚಿಡಿಸ್ಬಿಟ್ಟಿದ್ರು. ಆ ಶ್ರೀರಾಮಚಂದ್ರ ಮೂವಿ ನೋಡಿದಾಗಿಂದ ಅಂತೂ ನಾನು ಇದಕ್ಕೆ ಹೋಗಲೇಬೇಕು ಅಂತ ಹೇಳ್ಬಿಟ್ಟು ಡಿಸೈಡ್ ಆಗಿಬಿಟ್ಟಿದ್ದೆ. ಸೊ ಹಂಗಾಗಿ ಆ ಶ್ರೀರಾಮಚಂದ್ರ ಸ್ಟಾರ್ಟಿಂಗಲ್ಲಿ ಬರೋ ಸೀನ್ನ, ಆಮೇಲೆ ಈಗ ನಾವು ಹೋಗ್ತಿರೋ ರೂಟ್ನ, ಇವೆರಡನ್ನೂ ಸಿಂಕ್ ಮಾಡಿ ತೋರಿಸ್ತೀನಿ ನೋಡಿ ನಿಮಗೆ ಇವಾಗ.
ಅಣ್ಣ, ಫ್ಯಾಕ್ಟ್ರಿ ಯಾವ ಕಡೆ ಹೋಗ್ಬೇಕು? ಈ ಕಡೆ ಈ ಕಡೆ ಏನಿದೆ? ಈ ಫ್ಯಾಕ್ಟ್ರಿ ಈ ಕಡೆನಾ?
ನೋಡಿ, ಇದೇ ಸರ್ಕಲಲ್ಲಿ ನೋಡಿಲ್ವಾ ಮೂವಿ? ಆಯಿತು ತಡಿಯಪ್ಪ.
ಬೈಕು ಹೋಗೋಲೋ ಅಂತ ಕೂಕಂತವ್ರೆ. ನೋಡೋಣ, ನಮ್ಮದು ಗೊತ್ತಲ್ಲ, ಎಲ್ಲಿ ಬೇಕಾದರೂ ಹೋಗುತ್ತೆ, ಹೆಂಗೆ ಬೇಕಾದರೂ ಹೋಗುತ್ತೆ. ಹಾಂ, ಬೈಕು ನಾನು ಹೇಳಿದ್ದು. ಸೊ ನೋಡೋಣ ಬನ್ನಿ, ಈ ರೂಟಲ್ಲಿ ಹಿಂಗೆ ಎಲ್ಲ ರೆಡಿ ಮಾಡ್ತವ್ರೆ ರೂಟು. ಇದು ಆಲ್ಮೋಸ್ಟ್ ಅಲ್ಲೆಲ್ಲ ಈ ಶೂಟಿಂಗ್ನವರು ಅವರು ಇವರು ಎಲ್ಲ ಬಂದೇ ಹಾಳು ಮಾಡಿರೋದು ಅಂತ ಈ ರೂಟು. ಇನ್ನೇನು ಇಲ್ಲಿ ತಿರ್ಗಾಡೋ ಲಾರಿ ಟ್ಯಾಕ್ಟ್ರು ಏನು ಅಷ್ಟೊಂದು ಇದಾಗಲ್ಲ, ಲಾರಿನೂ ಜಾಸ್ತಿ ತಿರ್ಗಾಡಲ್ಲ ಅನ್ಸುತ್ತೆ, ಬರೀ ಟ್ಯಾಕ್ಟ್ರು. ನೋಡೋಣ ಹೋಗ್ಬಿಟ್ಟು ಎಲ್ಲಿ ತನಕ ಹೋಗುತ್ತೆ ಅಲ್ಲಿ ತನಕ ಹೋಗೋಣ.
ಬೇಬಿ ಏನೂ ಆಗಲ್ಲ, ನೋ ಪ್ರಾಬ್ಲಮ್ ಅಂದ್ಬಿಟ್ಟು ಅಯ್ಯ ಅಯ್ಯ ಬೇಡ ಸುಬ್ಬಯ್ಯ.
ಓಹ್, ಯಾರೋ ದೊಡ್ಡ ಮನುಷ್ಯರು ನಿಂತವ್ರೆ ಇಲ್ಲಿ.
ಇಲ್ಲಿ ಹೋಗುವಾಗಿಲ್ಲ, ಹಾಂ, ರೋಡ್ ಬ್ಲಾಕ್ ಹಾಕಿದೆ.
ಹೌದಾ? ರೋಡ್ ಬ್ಲಾಕಾ? ಯಾವ ಕಡೆ ಹೋಗ್ಬೇಕು ಸರ್ ಮತ್ತೆ? ಫ್ಯಾಕ್ಟ್ರಿ ಫ್ಯಾಕ್ಟ್ರಿ ಹತ್ರ
ಎಲ್ಲಿ ಹೋಗ್ಬೇಕು ನಿಮಗೆ? ಅಲ್ಲಿ ಕೆಳಗಿನ ರೋಡಲ್ಲಿ ಹೋಗಿ.
ಕೆಳಗಿಂದನಾ? ಇವರು ಕಳಿಸಿದ್ದು.
ಹಾಂ,
ಹಾಂ, ಯಾವ ಕಡೆ ಹೋಗ್ಬೇಕು ಸರ್ ಮತ್ತೆ?
ಇಲ್ಲಿ ಹೋಗಿ ಆ ದೇವಸ್ಥಾನ ಹತ್ರ ಕೆಳಗಿನ ರೋಡ್ ಉಂಟು ನೋಡಿ.
ಹಾಂ, ಇಲ್ಲಿ ಕೆಳಗೆ ಕಾಣಿಸ್ತಿದೆಯಲ್ಲ ರೋಡ್ ಅದಾ?
ಹಾಂ, ಅಷ್ಟೇ.
Thank you sir.
ಅಬ್ಬಾ, ಪರವಾಗಿಲ್ಲ ಮಾರ್ರೆ, ಒಳ್ಳೆ ತಾತ, ಆರಾಮಾಗಿ ಬೇಗ ಬಿಟ್ಟರು. ಇನ್ನು ಕೆಲವ್ರು ಇರ್ತಾರೆ ಮ್ಯಾನೇಜರ್ಗಳು ಅಷ್ಟೇ, ಅವ್ರೇನು ಓನರ್ ಅಲ್ಲ, ಜಸ್ಟ್ ಮ್ಯಾನೇಜ್ಮೆಂಟ್ ನೋಡ್ಕೊತಿರ್ತಾರೆ. ಏನು ಲೈಟಾಗಿ ಒಂದು ಸ್ವಲ್ಪ ಚಳಿ ಬಿತ್ತು ಅಂತ ಹೇಳಿದರೆ ರಾಯಲ್ ಸ್ಟ್ಯಾಗೋ ಇಲ್ಲ ಜೇಡಿನ ಹಾಕೋ ಬಂದಿರ್ತಾರೆ. ನಾವು ಹೊಡೆದಿದ್ದ ಜೇಡಿ ಇಲ್ಲಿಂದ ಓಡಿ ಅಂತಿರ್ತಾರೆ ಅಷ್ಟೇ. ಇನ್ನು ಕೆಲವ್ರು ಈ ಥರದವರು ಒಳ್ಳೆಯವ್ರು ಇರ್ತಾರೆ. ಇನ್ನು ಯಾರ್ದು ಇನ್ನು ಅದೇ ಎಲ್ಲರೂ ಜೇಡಿ ಪಾರ್ಟಿಗಳಾದರು ಅಂತ ಹೇಳಿದರೆ ಯಾರ ಹೆಸರು ಇಲ್ಲ ಏನೂ ಇಲ್ಲ, ನಡೀತಿರು ಅಂತಿರ್ತಾರೆ. ಅಬ್ಬಾ, ಒಳ್ಳೆ ಮನುಷ್ಯ, ಒಳ್ಳೇದಾಗಲಿ ಅವರಿಗೆ. ಹಾಂ ಬನ್ನಿ, ಸಣ್ಣ ರೂಟು ಹೋಗ್ತಾ ಇದ್ದೀನಿ. ಇಲ್ಲಿ ಏನಾದರೂ ಒಂದು ಟ್ಯಾಕ್ಟ್ರು ಇಲ್ಲ ಲಾರಿ ಗೀರಿ ಅಡ್ಡ ಬಂತು ಅಂತ ಹೇಳಿದರೆ ಪಾಸ್ ಆಗೋದೇ ಭಾರಿ ಕಷ್ಟ. ನೋಡೋಣ, ನನ್ನ ಅದೃಷ್ಟ ಚೆನ್ನಾಗಿದೆ, ಯಾವ ಗಾಡಿ ಇಲ್ಲ ಇಷ್ಟೋ ತನಕ. ಊಫ್, ನಿಜವಾಗ್ಲೂ ಸ್ವರ್ಗ ಗುರು ಮಾತ್ರ ಇದು. ಇಲ್ಲಿ ಬಂದರೆ ಸಖತ್ತಾಗಿದೆ ಮಾತ್ರ ವ್ಯೂ. ಅಡ್ಡ ಗಿಡ್ಡ ಗಾಡಿ ಬಂದರೆ ಮಾತ್ರ ಕ್ಯಾಮ್ರಾದಲ್ಲಿ ವ್ಯೂ ಕವರ್ ಆಗಲ್ಲ. ಸದ್ಯ ನನ್ನ ಅದೃಷ್ಟಕ್ಕೆ ಯಾವ ಗಾಡಿನೂ ಇಲ್ಲ.
ಹೆಜೆದು ಮೇಲೆ ಹೆಜೆದು ಇಟ್ಬಿಠಿ, ಗೆಜೆದು ಕಾಲಿಂದು ಸಪ್ತ ಮಾಡ್ಬಿಠಿ, ಸಜ್ಜಂದು ಸಾಧು ಪೂಜೆದು ಠೇಮಿಗೆ, ಸಜ್ಜಂದು ಸಾಧು ಪೂಜೆದು ಠೇಮಿಗೆ, ಮಜ್ಜಿಗೆಯೊಳಗಿಂದು ಮಖಂದು ರಂಗೆ ಬಗ್ಗೆಂದು ಲಕ್ಷ್ಮಿಗೆ ಬಾರಂಬ.
ಬಾವಾ ಕೇಳ್ದ ಅಂತ ಹೇಳು, ಮಾರ್ನಮಿಗೆ ತಪ್ಪೆ ಬರ್ತೀನಿ. ಓಡ್ ಬತ್ತೀಯಾ? ಟಾಟಾ.
ಹ್ಞೂ.
ಓಡ್ ಬಾ.
ನಿಜವಾಗ್ಲೂ ಮಾತ್ರ ರಂಬೆ ಊರ್ವಶಿ ಮೇನಕಿಯವ್ರ ಹತ್ರ ಇನ್ಫ್ಲುಯೆನ್ಸ್ ಮಾಡಿಸ್ಕೊಂಡು ವಿ I P entry ತಗೊಂಡು ಸ್ವರ್ಗಕ್ಕೆ ಬಂದಂಗೆ ಆಗಿದೆ ಮಾತ್ರ ಇದು ಕೆಳಗೂರು ಟೀ ಎಸ್ಟೇಟು. ಸಿಟಿಲಿರೋರಿಗೆ ಇಲ್ಲಿ ಇಷ್ಟ ಆಗುತ್ತೆ ವೆದರು ಕ್ಲೈಮೇಟ್ ಇದೆಲ್ಲ, ಆದರೆ ಇಲ್ಲಿರೋರಿಗೆ ಸಿಟಿ ಲೈಫ್ ನೋಡಬೇಕು ಅಂತ ಅನಿಸುತ್ತೆ.
ಆ ಸಿಟಿಯವ್ರದ್ದು ಗೊತ್ತಲ್ಲ, ನಾರ್ಮಲಾಗಿ ಇಲ್ಲೆಲ್ಲ ಟ್ರಿಪ್ ಗಿಪ್ಪು ಅಂತ ಬಂದಾಗ, ಇಲ್ಲ ಹೋಮ್ ಸ್ಟೇಗಾದರೂ ಬಂದಾಗಲೂ ಅಷ್ಟೇ, ಒಂದು ಸಣ್ಣ ಇಲ್ಲೆಲ್ಲ ನಾವು ಬಿದ್ದಿರ್ತಾವಲ್ಲ ಈ ಹಳ ಪಳ ಎಲ್ಲ ಕಿತ್ತು ಬಿಸಾಕಿರ್ತೀವಲ್ಲ ವೇಸ್ಟ್ ಗಿಡಗಳಿವೆಲ್ಲ, ಇವೆಲ್ಲ ಸ್ವಲ್ಪ ಕಂಡ್ರೆ ಸಾಕು, ಹಂಗೆ ಮೊಬೈಲ್ ಇಟ್ಕೊಂಡು wow this a very beautiful plant, oh so small no, and ಆಮೇಲೆ ಸ್ವಲ್ಪ ಅದು ಇದು ಅಂತ ಹೇಳ್ಬಿಟ್ಟು ಬನ್ನಿ ಕಾಫಿ ಬೀಜ ತೋರಿಸ್ತೀವಿ, ಕಾಫಿ ಬೀಜ ನೋಡಿ ಅಂದ್ರೆ ಓ ಬೀಜ, I never seen a ಬೀಜ like this, what kind of ಬೀಜ ಅಂತ ಹೇಳ್ಬಿಟ್ಟು ಓವರ್ ಡೌಗಳೆಲ್ಲ ಮಾಡ್ತಿರ್ತಾರೆ.
ಮೇಡಮ್, ಆಕ್ಚುಲಿ ನಮ್ ಬೀಜ ಸರಿ ಇಲ್ಲ ಮೇಡಮ್.
ಬೀಜ? What is ಬೀಜ?
ಆದರೆ ಸ್ವಲ್ಪ ನಮ್ಮ ಮುಗ್ಧರು ಎಲ್ಲರೂ ಸಿಟಿಗೆ ಬಂದರು ಅಂತ ಹೇಳಿದ್ರೆ ಇಲ್ದಿದ್ದೇ ಇಂಗ್ಲೀಷ್ ಗಾಂಚಳಿಗಳು ದೌಲತ್ ತೋರಿಸ್ತಾರಪ್ಪ ಕೆಲವರು. ಅದೇನು ಅಂತ ಅರ್ಥ ಆಗಲ್ಲ. ನೀವು ಇಲ್ಲಿಗೆ ಬಂದಾಗ ಎಲ್ಲ ಕೆ ನಿಮ್ಮ ಕೆಲಸ ಮುಗಿಬೇಕು ಅಂತ ಆದಾಗ ಎಲ್ಲ ಏನು ಕ್ಲೀನಾಗಿ ಕನ್ನಡದಲ್ಲೇ ಮಾತಾಡ್ಕೊಂಡು ಎಲ್ಲ ನಿಮ್ಮ ಕೆಲಸಗಳು ಮುಗಿಸ್ತೀರ ಇಲ್ಲಿ. ಅದೇ ಪಾಪ ಅವ್ರು ಬಂದಾಗ ಇಂಗ್ಲೀಷ್ ಗೊತ್ತಿಲ್ಲ ಹಂಗೆ ಹಿಂಗೆ ಅಂತ ಪಾಪ ಅವರಿಗೂ ಆಸೆಗಳಿರುತ್ತೆ. ಪಿ ವಿ ಆರಿಗೆ ಹೋಗ್ಬೇಕು, ಇಲ್ಲ ಪಿಜ್ಜಾ ಕೊಟ್ಟಿಗೆಗೆ ಹೋಗಿ ಪಿಜ್ಜಾ ತಿನ್ನಬೇಕು, ಇಲ್ಲ ಕೊಳ್ತೋಗಿರೋ ಫ್ರೈಡ್ ಚಿಕನ್ ತಿನ್ನಬೇಕು, ಇಂಥವೆಲ್ಲ ಆಸೆ.
ಹಾಂ,
ಅಂಥ ಕಡೆಗೆಲ್ಲ ಹೋದ್ವಿ ಅಂತ ಹೇಳಿದ್ರೆ ಹೇ ವಿಲೇಜ್ ಪೀಪಲ್ಸ್ ಇಲ್ಲಿ ಗಾಯ್ಸ್ ಅಂತಿರ್ತಾರೆ. ಮತ್ತೆ ಬರುತ್ತೆ ಬಾಯಿಗೆ, ಯಾಕೆ ಬೇಕು ಸುಮ್ಮನೆ. ಅಂಥವ್ರು ಬಂದಾಗ ಅವ್ರಿಗೆ ಸ್ವಲ್ಪ ಸಪೋರ್ಟ್ ಮಾಡೋದನ್ನು ಸ್ವಲ್ಪ ಕಲ್ತ್ಕೋಬೇಕು ಸಿಟಿಯವರಾಗಲಿ ಯಾರೇ ಆದ್ರೂ.
ನನ್ನ ಅವಮಾನ ಮಾಡ್ಬೇಕು ಕಣೋ.
ಸಾರಿ ಪಪ್ಪು.
ಈ ಸ್ವರ್ಗದಲ್ಲೇ ಮತ್ತೆ ಮಾಡಿರೋ ಒಂದೊಂದು ಸಿನಿಮಾಗಳು ಹಿಟ್ಟಾಗಿದ್ದಾವೆ. ನಾನು ನೋಡ್ದಂಗೆ ಫಸ್ಟ್ ನಾನು ಹೇಳ್ದಂಗೆ ಶ್ರೀರಾಮಚಂದ್ರ, ಆಮೇಲೆ ನೆಕ್ಸ್ಟು ಇದು ನಾನು ನನ್ನ ಕನಸು, ಈಗ ಮೊನ್ನೆ ತಾನೇ ರಿಲೀಸ್ ಆಗಿದ್ದು ತ್ರಿಪಲ್ ರೈಡಿಂಗು, ಇನ್ನು ಸುಮಾರು ಮಲಯಾಳಿಯ ಪಿಕ್ಚರ್ಗಳಂತೂ ಕೇಳೋದೇ ಬೇಡ ಇಲ್ಲಿ. ನಾನು ಆಲ್ಮೋಸ್ಟ್ ಅಲ್ಲಿ ಬಂದಾಗೆಲ್ಲ ಇಲ್ಲಿ Malayali film shooting, Malayali film shooting.
Kannada ಆತ है? कन्नड़ा नहीं आता?
ಪೀಟರ್ ಓ ಪೀಟ್ರು.
फैक्ट्री किधर जाना है? फैक्ट्री वो ऊपर रोड जाता है ना, उधर है। इधर किस किधर जाता?
ಏ ತರ ಕುಂಡಿ ಮೇ ಚರ್ಬಿ ಇದ್ರೆ ಆದರ ರೇ ಆದರ ಆದರ.
मेगूर जाता। कितना बजे को आपका काम ख़त्म होता? कितना बजे को ख़त्म होता आपका काम?
साढ़े चार को।
हाँ, मतलब चार।
साढ़े चार। हाँ,
किधर से आप लोग?
असम का।
असम। दिखाना थोड़ा।
ತೋರ್ಸು ತೋರ್ಸು. ಲೇ ಹೋಗಲೇ ಹೋಗ.
ओ ओ ओ हाँ, ओ
पत्ता।
ಹಣ ಬಂದ, ಹಣ ಬಂದ, ಹಣ ಬಂದ.
ಥೂ, ಮತ್ತೆ ತಗ್ಲಾಕಂಡೆ ಈ ಫ್ಯಾಕ್ಟ್ರಿ.
ಅಂತೂ ಇಂತೂ ಟೀ ಫ್ಯಾಕ್ಟ್ರಿಗೆ ಬಂದ್ವಿ.
ಕೆಳಗೂರು ಟೀ ಎಸ್ಟೇಟ್ ಯಾರಿಗೂ ಎಂಟ್ರಿ ಬಿಡದಿರುವಂಥ ಜಾಗ. ಕೊನೆಗೂ ಕೆಳಗೂರು ಟೀ ಎಸ್ಟೇಟ್ ಒಳಗೆ ಸುಂದರಿ ಸುಂದರಿ ನಿನ್ನ ಸುಂದರಿ ಸುಂದರಿ ನಿನ್ನ ಸುಂದರ ಮೋರೆಯ ಒಸಿ ನೋಡುವೆಯಾ.
ತೆಗೀರಲ್ಲ, ನಿಮಗೆ ಗೊತ್ತಾಗಲ್ಲ ಕಣ್ರಲ್ಲ, ಲೇ ಇಳೀರಲ್ಲ.
ಹ್ಮ್.
ಒಳಗೆ ಹೋಗೋಣ. ಓಕೆ, ಇವಾಗ ಕೆಳಗೂರು ಟೀ ಎಸ್ಟೇಟ್ ಫ್ಯಾಕ್ಟ್ರಿ ಒಳಗೆ ಟಾಪ್ ಫ್ಲೋರಲ್ಲಿ.
ಇದು
ಹಾಂ ಹೇಳಿ ಸರ್.
ಇದು ವೆದರಿಂಗ್ ಸೆಕ್ಷನು.
ಹಾಂ
ಇಲ್ಲಿ ಆ, ತ- ಅದೇ fourteen fourteen to sixteen hours ಈ ಗ್ರೀನ್ ಲೀಫನ್ನು ಹಾಕಿಡಬೇಕು.
ಹಾಂ ಹಾಂ ಹಾಂ
ಮಾಯಿಶ್ಚರ್ ಸ್ವಲ್ಪ ರೆಡ್ಯೂಸ್ ಆಗಬೇಕು, ಅಂದರೆ ತರ್ಟಿ ಪರ್ಸೆಂಟ್ ಮಾಯಿಶ್ಚರ್ ರೆಡ್ಯೂಸ್ ಆಗಬೇಕು.
ಹಾಂ
ಆಮೇಲೆ ಇದನ್ನು ಫೋರ್ಟೀನ್ ಟು ಸಿಕ್ಸ್ಟೀನ್ ಅವರ್ಸ್ ಆದಮೇಲೆ ಇದನ್ನು ಕಟ್ಟಿಂಗ್ ಮಾಡೋದು.
ಹಾಂ ಕಟಿಂಗ್
ಕಟ್ಟಿಂಗ್ ಅಂದರೆ ಕ್ರಷಿಂಗ್, ಟೇರಿಂಗ್ ಆ್ಯಂಡ್ ಕರ್ಲಿಂಗ್, ಆ ಟೈಪಲ್ಲಿ ಕಟ್ಟಿಂಗ್ ಮಾಡ್ತೀವಿ.
ಹಾಂ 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 ಹಾಂ
C T C type tea manufacturing ಅಂತ ಹೇಳ್ತಾರೆ.
ಹಾಂ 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 ಹಾಂ
ಸೊ ಇದು ವೆದರಿಂಗ್ ಸೆಕ್ಷನ್.
Weathering section.
ನಂತರ ಅಲ್ಲಿ ಕಟ್ಟಿಂಗ್
ఎవరు? ఎవరదే?
నేనే ವಿಜಯರಾಜೇಂದ್ರ ಬಹದ್ದೂರ್.
ಸೇಮ್ ವೆದರಿಂಗ್ ಅಲ್ಲಿ ಇದು ಈಗ ಬೆ- ಬೆಳಿಗ್ಗೆ ಬಂದಿರೋದು ಅಲ್ಲಿ ಹಾಕ್ತೀವಿ, ಮಧ್ಯಾಹ್ನ ಇಲ್ಲಿ ಹಾಕ್ತೀವಿ.
ಹಾಂ ಹಾಂ ಮಧ್ಯಾಹ್ನ ಇಲ್ಲಿ.
ಹಾಂ, ಟೋಟಲ್ ನಮ್ಮದು ಇದು ಏರಿಯಾ ಒಂದು ಏಯ್ಟ್ ತೌಸಂಡ್ ಟೆನ್ ತೌಸಂಡ್ ಅಲ್ಲಿ green leaf ten thousand K G green leaf ಹಾಕಿಡುವಷ್ಟು ಕೆಪಾಸಿಟಿ ಇರುವಂಥ ವೆದರಿಂಗ್ ಏರಿಯಾ.
ಹಾಂ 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 ಹಾಂ
ಇದು C T C machine.
ಹಾಂ
C T C machine ಇದು ಕ್ರಷಿಂಗ್, ಟೇರಿಂಗ್, ಕರ್ಲಿಂಗ್,
ಹಾಂ ಹಾಂ ಆ ಡ್ರಮ್ ಎಲ್ಲ ಫರ್ಮೆಂಟೇಷನ್.
ಫರ್ಮೆಂಟೇಷನ್ ಡ್ರಮ್, ಆಮೇಲೆ ಫರ್ಮೆಂಟೇಷನ್ ಗೂಗಿ ಅಂತೀವಿ ಆ ಕಡೆದು, ಆಮೇಲೆ ಫರ್ಮೆಂಟೇಷನ್ ಮಿಷಿನ್ ಆ ಕಡೆದು.
ಹಾಂ ಹಾಂ ಹಾಂ
ಆ ಥರ ಕಟ್ಟಿಂಗ್ ಆದಮೇಲೆ ಫರ್ಮೆಂಟೇಷನ್ ಆದಮೇಲೆ ಡ್ರೈ ಡ್ರೈ ಡ್ರೈಯಿಂಗ್ ಅಂತ ಡ್ರೈ ಒಳಗೆ
ಹಾಂ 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 ಡ್ರೈ ಯಾವ ಕಡೆ? ಒಳಗೆ. ಹಾಂ
ಸಿ ಟಿ ಸಿ ರೋಲ್ ಇದರಲ್ಲಿ ಕಟ್ಟಿಂಗ್ ಆಗ್ತಾ ಹೋಗುತ್ತೆ.
ಹಾಂ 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 ಇದ್ರಲ್ಲಿ ಕಟ್ಟಿಂಗ್ ಆಗುತ್ತೆ.
ನಂತರ ಅಲ್ಲಿ ಫರ್ಮೆಂಟೇಷನ್ ಫರ್ಮೆಂಟೇಷನ್ ಆದಮೇಲೆ ನೋಡಿ ಈ ಥರ ಬ್ರೌನ್ ಕಲರಿಗೆ ಟರ್ನ್ ಆಗುತ್ತೆ.
ಹಾಂ ಹಾಂ ಹಾಂ
ಆಮೇಲೆ ಅದನ್ನು ಡ್ರೈ ಮಾಡಿ ಗ್ರೀನ್ ಇದ್ದಿದ್ದು ಬ್ರೌನ್ ಆಗಬೇಕು, ಆಮೇಲೆ ಡ್ರೈ ಮಾಡೋದು.
ಹಾಂ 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 ಸಿಕ್ಕಾಪಟ್ಟೆ ಹೀಟು, ಭಯಂಕರ ಹೀಟ್ ಇದೆ ಇಲ್ಲಿ.
ಹಾಂ, ಡ್ರೈ ಡ್ರೈ ಇದು ಬ್ಲ್ಯಾಕ್ ಟೀ ರೆಡಿ.
ಹಾಂ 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 ಬ್ಲ್ಯಾಕ್ ಟೀ.
ಹಾಂ, ಆಮೇಲೆ ಇದನ್ನು ಸೈಜ್ ಬೇಸಿಸ್ ಗ್ರೇಡಿಂಗ್ ಮಾಡೋದು, ಡಿಫ್ರೆಂಟ್ ಸೈಜ್ ಅಂದರೆ ಒಂದು ಟ್ವೆಲ್ ಟೈಪ್ ಸೈಜ್ ಮಾಡ್ಬೋದು.
ಹಾಂ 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 ಹಾಂ
ನಾವು ಮಾರ್ಕೆಟಿಗೆ ಒಂದು ಟೆನ್ ನೈನ್ ಟು ಟೆನ್ ಗ್ರೇಡನ್ನು ಮಾರ್ಕೆಟ್ ಸಪ್ಲೈ.
ಹಾಂ ಹಾಂ
ಈ ಡ್ರೈಯರ್ ಹಿಂದ್ಗಡೆ ಇದೆ, ಹೀಟರ್.
ಹಾಂ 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 ಹಾಂ
ಬನ್ನಿ.
Natural process, natural process.
ಹಾಂ, one twenty one thirty degree Celsius ಇದು ಬೇಕು ನಮಗೆ ಟೆಂಪ್ರೇಚರ್.
ಹಾಂ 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 ಬೇಕು. ಹಾಂ ಹಾಂ ಹಾಂ
ಸೊ ಅದನ್ನು ಮೇಂಟೈನ್ ಮಾಡ್ತೀವಿ ನೋಡಿ, ಅಲ್ಲಿದೆ ಸೆನ್ಸರ್ ಒನ್ ಟ್ವೆಂಟಿ ಫೈವ್
ಹಾಂ ಹಾಂ ಫೈನಲ್ ಪ್ರೋಸೆಸ್.
ಗ್ರೇಡಿಂಗ್ ಆಗುತ್ತೆ. ಡಿಫ್ರೆಂಟ್ ಸೈಜ್ ಇದು, ಬೇರೆ ಬೇರೆ ಸೈಜ್.
ನೋಡು, ನಿನ್ನ ಗಂಗಾ ನಾಗವಲ್ಲಿ ಆಗಿರೋದನ್ನ ನೋಡು.
రారా రారా సరసకు రారా రారా సరసకు రారా, నను ఒకసారి కనులార తిలకించరా, నా వ్యధలన్నీ మనసార ఆలించరా.
ಕಾಲು K G one K G.
ಒಂದು K G
ಕೊಡ್ತೀರಾ?
ಕೊಡುವ ಒಂದು ಲಕ್ಷದ ಮೇಲೆ ಚೂರಾಗ್ತದೆ. ಹಾ,
ಎಲ್ಲಕ್ಕೂ ಸೇರ
ಅದರ ಬುಡ ಉಂಟಲ್ಲ, ಒಂದು ಲಕ್ಷ ಆಗ್ತದೆ. ತಲೆ ಸೇರಿದ್ರೆ ಎಲ್ಲಿಗೋ ಹೋಗ್ತದೆ. ಹಾ,
ಹಂಗ ಒಳ್ಳೇದು. ಕಂಬದ ವ್ಯಾಪಾರ.
ಅಪ್ಪ ಇನ್ನನ್ನು ಕೇಳದೆ ಕಂಬ ಕೊಡ್ಲಿಕ್ಕೆ ಆಗೋದಿಲ್ಲ. ಬೆಳಗ್ಗೆ ಒಂದು ದೊಡ್ಡ ಯುದ್ಧ ಆಗಿದೆ, ಹೌದಲ್ಲ? ನಮ್ಮದು ಇನ್ನೊಂದು ಅರಮನೆ ಉಂಟು.
ಇನ್ನೊಂದು ಅರಮನೆಯ?
ಹೌದು, ಚಂದ್ರವಂಶ, ಬೀದಿ ಬೀದಿಗೆ ಅರಮನೆ. ಹಾ, ಅಲ್ಲಿ ಇನ್ನೊಂದು ಯುದ್ಧ ಮಾಡಿ ನಿಮಗೆ ಕಂಬ ಕೊಡಿಸ್ತೇನೆ.
ಓ, ನಡೀರಿ ಮತ್ತೆ ಹೋಗುವ.
ಹಾ, ಕಸ್ಟಮರೇ ನಮ್ಮ ದೇವರು. ಒಂದು ನಿಮಿಷ, ಇದು ಸ್ವಲ್ಪ ಪ್ರೈವೇಟ್ ಆಗ್ತದೆ.
ಇವರು ನಮ್ಮ ಫೌಂಡರ್
ಫೌಂಡರ್.
ಎಸ್ ಎಲ್ ಮತಾಯ್ ಸರ್.
ಹಾಂ ಹಾಂ ಹಾಂ.
ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇಷ್ಟು ಪ್ರೋಸೆಸ್ ಇರುತ್ತೆ ನಮ್ಮ ಕರುನಾಡಿನ ಹೆಮ್ಮೆ ಕೆಳಗೂರು ಟೀ ಪುಡಿ ತಯಾರಾಗುವ ವಿಧಾನ.
ಈಗ ರನ್ನಿಂಗ್ ಎಮ್ ಡಿ
ಈಗ ರನ್ನಿಂಗ್ ಎಮ್ ಡಿ ಆರು.
ಇವರು.
ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂತ ಹೇಳಿದ್ರೂ ಅನ್ಲೈಕ್ ಮಾಡಿ, ತೊಂದರೆ ಇಲ್ಲ. ಏನಾದರೂ ಸರಿಪಡಿಸ್ಕೊಳ್ಬೇಕು ಅಂತಂದರೆ ಅದನ್ನು ಕಮೆಂಟ್ ಸೆಕ್ಷನಲ್ಲಿ ಹಾಕಿ. ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.